Hi friends, welcome to Mr Channu Colour World. Friends, ನೀವು ನೋಡ್ತಾ ಇದ್ದೀರಾ, ಇದು polyester polish. ಇದು ತುಂಬ ಗ್ಲಾಸಿ ಆಗಿರುತ್ತೆ ಮತ್ತು ಫಿನಿಶಿಂಗು ಅಷ್ಟೇ ತುಂಬ ಚೆನ್ನಾಗಿ ನೈಸ್ ಇರುತ್ತೆ. ಸೊ ನೋಡ್ಬೋದು ಎಷ್ಟು ಗ್ಲಾಸ್ ಫಿನಿಶಿಂಗ್ ಇದೆ ಅಂತೇಳ್ಬಿಟ್ಟು. ಸೊ ಇದು ಪಾಲಿಶು ಸ್ಪ್ರೇ ಮಾಡಿ ಮಾಡೋದು. ಈ ವಿಡಿಯೋನ ಕಂಪ್ಲೀಟ್ ನೀವು ನೋಡಿದ್ರೆ polyester ಮಾಡೋದು ಹೇಗೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಹುಡುಗನ ಮಗ ಸಹ ಕಾಣ್ತಾ ಇದೆ ಇದರಲ್ಲಿ. ಸೊ ಆ ರೀತಿ polish ಮಾಡೋದು ಹೇಗೆ, ಸೊ ಇದು ಯಾವುದು ಕೆಮಿಕಲ್ ಏನಿರುತ್ತೆ, ಮತ್ತು ಇದು ಮಿಕ್ಸಿಂಗ್ ಹೇಗೆ, ಮತ್ತು ಸ್ಪ್ರೇ ಮಾಡೋದು ಹೇಗೆ, ಮತ್ತು ನಿಮಗೆ ಇದು ಎಷ್ಟು ಕೋಟ್ ನೀವು ಸ್ಪ್ರೇ ಮಾಡಬೇಕಾಗುತ್ತೆ, ಸೊ ಸ್ಪ್ರೇ ಮಾಡಿದ್ಮೇಲೆ ಏನೆಲ್ಲ ಪ್ರೊಸೀಜರ್ ಇದೆ ಕಂಪ್ಲೀಟ್ ಈ ವಿಡಿಯೋದಲ್ಲಿ ನಿಮಗೆ ತಿಳಿಯುತ್ತೆ ಫ್ರೆಂಡ್ಸ್. ಹಾಗಾಗಿ ಈ ವಿಡಿಯೋನ ಎಲ್ಲೂ ನೀವು ಸ್ಕಿಪ್ ಮಾಡಲಾರ್ದಾಗೆ ಪೂರ್ತಿ ನೋಡಿ. ಹಾಗಾಗಿ ನಿಮಗೆ ಕಂಪ್ಲೀಟ್ ಈ ಪ್ರಾಸೆಸ್ ತಿಳಿಯುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ನಿಮ್ಮ ಏನು ವುಡ್ ಇರುತ್ತೋ ಆ ವುಡ್ನ ನೀಟಾಗಿ ಸ್ಯಾಂಡ್ ಮಾಡಬೇಕಾಗುತ್ತೆ. ಸ್ಕ್ರ್ಯಾಪಿಂಗ್ ಎಲ್ಲ ಮಾಡಿಕೊಂಡು ಸ್ಯಾಂಡ್ ಮಾಡ್ಕೊಳ್ಳಿ. ಸೊ ನೀಟಾಗಿ ಈ ರೀತಿ ಸ್ಯಾಂಡಿಂಗ್, ಮೇಯ್ನ್ ಸ್ಯಾಂಡಿಂಗು ನೀಟಾಗಿ ಸ್ಯಾಂಡಿಂಗ್ ಎಲ್ಲ ಮಾಡಾದಮೇಲೆ ಸೊ ನೀವು ಇಲ್ಲಿ ನೋಡ್ಬೋದು, ಇದು ನೋಡ್ತಾ ಇದ್ದೀರಲ್ಲ, ಇದು ಪಾಲಿಸ್ಟಾರ್ ಇನ್ಸುಲೇಟರ್ ಅಂತ ಹೇಳ್ಬಿಟ್ಟು. ಸೊ ಇದು 1 ಲೀಟ್ರಿಗೆ 920 ರೂಪಾಯಿ ಇರುತ್ತೆ. ಸೊ ನೀವು ಇಲ್ಲಿ ಇದು ಹೇಗೆ ಯೂಸ್ ಮಾಡಬೇಕಂದ್ರೆ 1:1 ರೇಷಿಯೋದಲ್ಲಿ ಇದನ್ನ ಯೂಸ್ ಮಾಡಬೇಕಾಗುತ್ತೆ. ಸೊ ಇದೇನು ಬೇಸ್ ಇರುತ್ತೆ ಇನ್ಸುಲೇಟ್ರು, ಸೊ ಇದನ್ನು ಎಪಾಕ್ಸಿ ಅಂತ ಲೋಕಲಲ್ಲಿ ಕರೀತಾರೆ. ಈ ಎಪಾಕ್ಸಿನ ಇದರ ಜೊತೆಗೆ ಹಾರ್ಡ್ನರು, ಸೊ 1 ಲೀಟ್ರು ಇನ್ಸುಲೇಟ್ರಿಗೆ 1 ಲೀಟ್ರ್ ಹಾರ್ಡ್ನರ್ನ ಹಾಕಬೇಕಾಗುತ್ತೆ. ಮತ್ತು ಈ 1 ಲೀಟ್ರಿಗೆ 15ರಿಂದ 30% ತಿನ್ನರ್ನ ಹಾಕಬೇಕು. ನೀವು ಇಲ್ಲಿ PU ತಿನ್ನರ್ನೇ ಹಾಕಬೇಕು, ಬೇರೆ ಯಾವುದೇ ರೀತಿಯ ತಿನ್ನರ್ನ ಹಾಕೊಳ್ಳೋಗಿಲ್ಲ, PU ತಿನ್ನರ್ನೇ ಯೂಸ್ ಮಾಡಬೇಕು. ಸೊ ಇಲ್ಲಿ ಅಂದರೆ 150 ml 300 ml ಒಳಗಡೆ ನೀವು PU ತಿನ್ನರ್ನ ಯೂಸ್ ಮಾಡಬೇಕಾಗುತ್ತೆ. ಸೊ ಇವೆರಡನ್ನು ಹಾಕ್ಕೊಂಡು ನೀಟಾಗಿ ಮತ್ತು PU ತಿನ್ನರ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇದನ್ನೆಲ್ಲ ಮಿಕ್ಸಿಂಗ್ ಎಲ್ಲ ನೀಟಾಗಿ ಆದಮೇಲೆ ಒಂದು ಬಟ್ಟೆ ಮುಖಾಂತರ, ಸೊ ಬಟ್ಟೆ ತಗೊಳ್ಳಿ, ಬಟ್ಟೆ ಮುಖಾಂತರ ನೋಡಿ PU thinner ಹಾಕ್ತಾಯಿದ್ದೀನಿ. ನೋಡಿ, PU thinner ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಮಿಕ್ಸ್ ಮಾಡಿಕೊಂಡ ನಂತರ ಆ ವುಡ್ ಏನು ವುಡ್ಡಿಗೆ ನೀವು ಅಪ್ಲೈ ಮಾಡಬೇಕಲ್ಲ, ಆ ವುಡ್ಡನ್ನು ನೀಟಾಗಿ ಸ್ಯಾಂಡಿಂಗ್ ಮಾಡಿ ರೆಡಿ ಮಾಡಿಕೊಂಡು ಆಮೇಲೆ ಈ ರೀತಿ ಒಂದು ಬಟ್ಟೆ ಮುಖಾಂತರ ಅಪ್ಲೈ ಮಾಡ್ಬೋದು ಅಥವಾ ಸ್ಪ್ರೇ ಸಹ ಮಾಡ್ಬೋದು. ಸೊ ನೀವು ಒಂದೇ ಕೋಟ್ ಮಾಡಬೇಕಾಗುತ್ತೆ. ಸೊ ಚೆನ್ನಾಗಿ ಶೈನಿಂಗ್ ಬರುತ್ತೆ ಅಂತೇಳಿ ಚೆನ್ನಾಗಿ ಇದನ್ನೇ ಕುಂದಿರ್ಸಿದ್ರೆ ಸೊ ನಾವೇನು polyester ಮಾಡ್ತೀವಿ ಅದು ಜಾಸ್ತಿ ದಿನ ಬಾಳಿಕೆ ಬರೋಲ್ಲ. ಸೊ ಹಾಗಾಗಿ ಇದು ಲೈಟಾಗಿ ಹುಳ ಇದು ಹಾಕೋದ್ರಿಂದ ಯಾವುದೇ ರೀತಿಯ ಹುಳ ತಿನ್ನೋದಿಲ್ಲ.
ಇದು ಹಾಕೋದ್ರಿಂದ ವುಡ್ಡು ಯಾವುದೇ ರೀತಿಯ ಹುಳ ತಿನ್ನೋದಿಲ್ಲ ಮತ್ತು ಸಿಂಕ್ ಆಗುತ್ತಲ್ಲ ಫ್ರೆಂಡ್ಸ್, ಅದು ಅವಾಯ್ಡ್ ಮಾಡುತ್ತೆ. ಹಾಗಾಗಿ ಇದನ್ನ ಯೂಸ್ ಮಾಡೋದು. polyester ಆಗಲಿ ಯಾವುದೇ ಒಂದು polish ಮಾಡಬೇಕಂದ್ರೆ ಈ ಇನ್ಸುಲೇಟರ್ನ ಯೂಸ್ ಮಾಡೋ ಕಾರಣ ಏನಂತಂದರೆ ಇದೇ ಕಾರಣ ಫ್ರೆಂಡ್ಸ್. ಹುಳ ತಿನ್ನೋದಿಲ್ಲ ಮತ್ತು ಯಾವುದೇ ರೀತಿಯ ಈ ಸಿಂಕು ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ವುಡ್ಡು ಸಿಂಕ್ ಆಗುತ್ತೆ ನೋಡಿ, ಅದು ಅವಾಯ್ಡ್ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕಾಗಿ ಇದನ್ನು ಇನ್ಸುಲೇಟ್ರನ್ನು ಯೂಸ್ ಮಾಡಲಾಗುತ್ತದೆ. ಸೊ ಈ ರೀತಿ ನೀಟಾಗಿ ನೀವು ಒಂದು ಬಟ್ಟೆ ಮುಖಾಂತರ ಆದರೂ ಮಾಡಿ ಅದು ಒಂದು ಕೋಟು ಸ್ಪ್ರೇ ಸಹ ಮಾಡ್ಬೋದು ಫ್ರೆಂಡ್ಸ್. ಇನ್ಸುಲೇಟರ್ ಅಪ್ಲೈ ಮಾಡಿದ ನಂತರ ನೀವು ಕಲರಿಂಗ್ ಮಾಡಬೇಕಾಗುತ್ತೆ. ಸೊ ನಿಮಗೆ ನ್ಯಾಚುರಲ್ ಬೇಕಾಗಿದ್ದರೆ ಯಾವುದೇ ರೀತಿಯ ಕಲರಿಂಗ್ ಅವಶ್ಯಕತೆ ಇರೋದಿಲ್ಲ. ಸೊ ನಿಮಗೆ ಕಲರ್ ಬೇಕಂದರೆ ಯಾವ ಕಲರ್ ಬೇಕು ಆ ಕಲರ್ನ ಮಾಡ್ಕೊಳ್ಳಿ. ನಾನಿಲ್ಲಿ ರೋಸ್ವುಡ್ ಕಲರು ಮತ್ತು ವಾಲ್ನಟ್ ಕಲರು ಇವೆರಡನ್ನೂ ಇಲ್ಲಿ ಯೂಸ್ ಮಾಡಲಾಗಿದೆ. ಒಂದೇ ಪೀಸಲ್ಲಿ ಒಂದು ಡಿವೈಡ್ ಮಾಡಿಕೊಂಡು ಅದರಲ್ಲಿ ರೋಸ್ವುಡ್ ಮತ್ತು ವಾಲ್ನಟ್ ಎರಡು ಕಲರ್ನ ಇಲ್ಲಿ ಅಪ್ಲೈ ಮಾಡಿದ್ದೀನಿ. ಸೊ ನಿಮಗೆ ಲೈಟ್ ಬೇಕಂದರೆ ಸ್ವಲ್ಪ ತಿನ್ನರ್ ಹಾಕ್ಕೊಂಡು ಮಾಡ್ಬೋದು. ಸೊ ನಿಮ್ಗೆ ಏನಾದ್ರು ಡಾರ್ಕ್ ಬೇಕಂದರೆ ಒಂದು 2-3 ಕೋಟ್ ಅದ್ರ ಮೇಲೆ ಮಾಡಿದ್ರೆ ಡಾರ್ಕ್ ಆಗುತ್ತೆ ಫ್ರೆಂಡ್ಸ್. ಲೈಟ್ ಅಂದರೆ ಒಂದೇ ಕೋಟು ಮಾಡಿ ಮತ್ತು ತಿನ್ನರ್ ಯೂಸ್ ಮಾಡ್ಕೊಳ್ಳೋದ್ರಿಂದ ಲೈಟ್ ಆಗುತ್ತೆ. ಸೊ ನೋಡಿ, ಈ ರೀತಿ ಕಲರ್ನ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಸೊ ಸ್ಟೈನರ್ ಇರುತ್ತೆ, ಸ್ಟೈನರ್ ಮಾಡಬೇಕು. ಈ ರೀತಿ ಕಲರೆಲ್ಲ ಅಪ್ಲೈ ಮಾಡಿ ವುಡ್ನ ರೆಡಿ ಮಾಡ್ಕೋಬೇಕು. ಸೊ ಇದನ್ನೆಲ್ಲ ರೆಡಿ ಆದ ನಂತರ ಫ್ರೆಂಡ್ಸ್, ಇದೇ ಪಾಲಿಸ್ಟರು. ಸೊ ಇದನ್ನು ಹೇಗೆ ಮಿಕ್ಸ್ ಮಾಡ್ಕೊಳ್ಳೋದಂತ ನೋಡೋಣ. ಸೊ ಇದು polyester ಇದೆಯಲ್ಲ, ಇದು 1 ಲೀಟ್ರ್ ಪಾಲಿಸ್ಟರ್ಗೆ ಇದರಲ್ಲಿ 2% ಎಕ್ಸಿಲೇಟ್ರು ಮತ್ತು 1% ಕ್ಯಾಟಲಿಸ್ಟ್ನ ಹಾಕಿ ಮಿಕ್ಸ್ ಮಾಡಬೇಕಾಗುತ್ತೆ. ಸೊ ಹಾಕ್ಬೇಕಂದ್ರೆ ನೀವು ಈ ಇನ್ಸುಲೇಟ್ರು ಮತ್ತು ಆ್ಯಕ್ಸಿಲೇಟ್ರು ಮತ್ತು ಕ್ಯಾಟಲಿಸ್ಟ್ನ ಎರಡು ಯಾವುದೇ ಕಾರಣಕ್ಕೂ ಒಂದೇ ಸಲ ಮಿಕ್ಸ್ ಮಾಡಬಾರ್ದು. ಸೊ ನಾನು ನೋಡಿ ಈಗ ಸಪ್ರೇಟಾಗಿ ಆ್ಯಕ್ಸಿಲೇಟ್ರನ್ನ 5 ಲೀಟ್ರು ಪಾಲಿಸ್ಟರ್ಗೆ, 5 ಲೀಟ್ರ್ ಪಾಲಿಸ್ಟರ್ಗೆ ಡೈರೆಕ್ಟಾಗಿ ನಾನು ಆ್ಯಕ್ಸಿಲೇಟ್ರನ್ನ ಹಾಕಿದ್ದೀನಿ. ಸೊ 5 ಲೀಟ್ರಿಗೆ 50 ml 50 gram ಹಾಕಬೇಕಾಗುತ್ತೆ. ಸೊ ನೋಡಿ ನೀವು ಎರಡು ಒಂದೇ ರೀತಿಯಲ್ಲಿ ಮಿಕ್ಸ್ ಮಾಡಿದ್ರೆ ಸೊ ಇದು ಆ್ಯಸಿಡ್ ಥರ ಫಾರ್ಮ್ ಆಗುತ್ತೆ. ಹಾಗಾಗಿ ಎರಡನ್ನೂ ಯಾವುದೇ ಕಾರಣಕ್ಕೂ ಒಂದೇ ಸಲ ಹಾಕ್ಕೊಂಡು ಮಿಕ್ಸ್ ಮಾಡಬಾರ್ದು, ಎರಡನ್ನೂ ಸಪ್ರೇಟ್ ಸಪ್ರೇಟೇ ಮಿಕ್ಸ್ ಮಾಡಬೇಕು. ಹಾಗೆ ಇದನ್ನು ಮಿಕ್ಸ್ ಮಾಡುವಾಗಲಿ ಅಥವಾ ಸ್ಪ್ರೇ ಮಾಡುವಾಗಲಿ ಹ್ಯಾಂಡ್ಗೆ ಗ್ಲೌಸ್ ಹಾಕ್ಕೊಂಡು ಸೇಫ್ಟಿಯಿಂದನೇ ಮಾಡಬೇಕು. ಸೊ ಯಾಕಂದರೆ ಸ್ಕಿನ್ನೆಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ಸ್ಕಿನ್ ಮೇಲೆ ಬಿದ್ದು ಸೊ ಇದು ಒಂದೊಂದು ಟೈಮ್ ಎರಡು ಒಂದೇ ಸಲ ಆದಾಗ ಫೈರ್ ಆಗುವ ಚಾನ್ಸಸ್ಸು ಸಹ ಇದೆ. ಹಾಗಾಗಿ ಸೇಫ್ಟಿಯಾಗಿ ನೀವು ಎರಡನ್ನೂ ಸಪ್ರೇಟ್ ಸಪ್ರೇಟ್ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಹ್ಯಾಂಡ್ಗೆಲ್ಲ ಗ್ಲೌಸ್ ಹಾಕ್ಕೊಂಡು ಸೇಫ್ಟಿಯಿಂದ ಮಾಡಬೇಕಾಗುತ್ತೆ. ಮತ್ತು ಮುಖಕ್ಕೆಲ್ಲ ಮಾಸ್ಕನ್ನ ಯೂಸ್ ಮಾಡಬೇಕಾಗುತ್ತೆ. ಸೊ ನಾವು ಮಿಕ್ಸ್ ಮಾಡಿಕೊಂಡು ನೋಡಿ, 1 ಲೀಟ್ರಿಗೆ ನೀವು 1 ಲೀಟ್ರ್ ಮಾಲಿಗೆ ನೀವು 10 ಗ್ರಾಮು 10 ಗ್ರಾಮ್ ಕ್ಯಾಟಲಿಸ್ಟು ಮತ್ತು 20 ಗ್ರಾಮು ಎಕ್ಸಿಲೇಟ್ರನ್ನು ಹಾಕೋಬೇಕಾಗುತ್ತೆ. ಸೊ ಹಾಕ್ಕೊಂಡು ಮಿಕ್ಸ್ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ, ಸಪ್ರೇಟ್ ಸಪ್ರೇಟ್ ಹಾಕ್ಕೊಂಡು ಮಿಕ್ಸ್ ಮಾಡಿ ನಂತರ ಇದನ್ನ ಸ್ಪ್ರೇ ಮಾಡಬೇಕಾಗುತ್ತೆ. ಸೊ ನಾನು ನಿಮಗೆ ಈಗ ತೋರಿಸ್ಕೊಡ್ತೀನಿ ಸ್ಪ್ರೇ ಮಾಡೋದು ಹೇಗಂತೇಳಿ, ಬನ್ನಿ. ಮಿಕ್ಸ್ ಮಾಡಿರುವಂಥ ಮಾಲ್ನ ಗನ್ನಿಗೆ ಹಾಕೊಳ್ಳಿ. ಗನ್ನಿಗೆ ಹಾಕ್ಕೊಂಡು ಸೊ ಮಿಷಿನೆಲ್ಲ ಸ್ಟಾರ್ಟ್ ಮಾಡಿಕೊಂಡು ನೋಡಿ, ಈ ರೀತಿ ಒಂದು ಕಡೆಯಿಂದ ಯೂನಿಫಾರ್ಮ್ ಆಗಿ ನೀವು ಸ್ಪ್ರೇ ಮಾಡಬೇಕಾಗುತ್ತೆ. ಒಂದು ಕಡೆಯಿಂದ ಯೂನಿಫಾರ್ಮ್ ಆಗಿ ಸ್ಪ್ರೇ ಮಾಡಿ, ಆಮೇಲೆ ಅದೇ ರೀತಿ ಮತ್ತೆ ಮೇಲಿಂದ ಕೆಳಗಡೆ ಒಂದು ಸಲ ಸ್ಪ್ರೇ ಮಾಡಿ, ಈ ರೀತಿ ನೀಟಾಗಿ ಸ್ಪ್ರೇ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಡ್ರೈ ಆಗೋಕ್ಕೆ ಬಿಡಿ. ಒಂದು ಸ್ವಲ್ಪ ಹೊತ್ತು ಡ್ರೈ ಆಗಲಿ. ಡ್ರೈ ಆದಮೇಲೆ ನೋಡಿ ಮತ್ತೆ ಇನ್ನೊಂದು ಸಲ ಸ್ಪ್ರೇ ಮಾಡಬೇಕಾಗುತ್ತೆ. ಮತ್ತು ನಾನು ಸ್ಪ್ರೇ ಮಾಡ್ತಾಯಿದ್ದೀನಿ ನೋಡಿ ಇಲ್ಲಿ, ಈ ರೀತಿ ಮತ್ತೆ ಸ್ಪ್ರೇ ಮಾಡಬೇಕಾಗುತ್ತೆ. ನೀವು ಇದೇ ರೀತಿ ಒಂದು 6 ಬಾರಿ ಮಿನಿಮಮ್ ಆದ್ರೂ ಈ ಪಾಲಿಸ್ಟಾರ್ ಮಾಡಬೇಕಂದ್ರೆ ಮಿನಿಮಮ್ ಒಂದು 6 ಸಲ ನೀವು ಸ್ಪ್ರೇ ಮಾಡಬೇಕಾಗುತ್ತೆ. ಒಂದೇ ಸಲ ಇದು ಫಿನಿಶಿಂಗ್ ಬರಲ್ಲ, ಮಿನಿಮಮ್ 6 ಸಲ ಮಾಡ್ಬೋದು. 6 ಸಲಕ್ಕಿಂತ ಹೆಚ್ಚಿನದಾಗಿ ಸಹ ಮಾಡ್ಬೋದು. ನಿಮ್ಮ ಹತ್ರ ಮಾಲಿದೆ, ತೊಂದರೆ ಇಲ್ಲ ಅಂದರೆ ಒಂದು 8 ಸಲ 10 ಸಲ ಮಾಡ್ಬೋದು, ಏನು ತೊಂದರೆ ಇಲ್ಲ. ಸೊ ಮಿನಿಮಮ್ 6 ಬಾರಿ ಆದರೂ ಸ್ಪ್ರೇ ಮಾಡಬೇಕಾಗುತ್ತೆ. ಈ 6 ಬಾರಿ ಸ್ಪ್ರೇ ಆದಮೇಲೆ ಸೊ ಇದು ಕಂಪ್ಲೀಟಾಗಿ ಡ್ರೈ ಆಗಿ ಬಿಡಬೇಕಾಗುತ್ತೆ. ನೀವು ಒಂದು ದಿನ ಫುಲ್ಲು ಕಂಪ್ಲೀಟ್ ಬಿಟ್ಬಿಡ್ಬೇಕಾಗುತ್ತೆ. ಸೊ ಅವತ್ತು ಯಾವುದೇ ಕಾರಣಕ್ಕೂ ಏನೂ ಮಾಡೋಂಗಿಲ್ಲ. ಮಾರನೇ ದಿನ ಬಂದು ನೀವು ಇದನ್ನ ಸ್ಯಾಂಡಿಂಗ್ ಪ್ರೊಸೆಸ್ ಇರುತ್ತೆ. ಸೊ ಈಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಪಾಲಿಸ್ಟಾರ್ ಸ್ಪ್ರೇ ಮಾಡಿದ ಒಂದು ದಿನ ಬಿಟ್ಟು ನೆಕ್ಸ್ಟ್ ಡೇ ನಾವು ಸ್ಯಾಂಡಿಂಗ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ 180 ಪೇಪರಿಂದ ಹಿಡಿದು 2000 ಪೇಪರ್ವರೆಗೂ ನಾವು ಇಲ್ಲಿ ಸ್ಯಾಂಡ್ ಮಾಡಲಾಗ್ತದೆ. ಸೊ 180 ಪೇಪರ್ ತೊಗೊಂಡು ನೀವು ನೀಟಾಗಿ ನಿಮ್ಮ ವುಡ್ ಗ್ರೈನ್ಸ್ ಹೇಗಿದೆ ಅದೇ ರೀತಿ ಉಜ್ಜಬೇಕಾಗುತ್ತೆ, ಸ್ಯಾಂಡಿಂಗ್ ಮಾಡಬೇಕಾಗುತ್ತೆ. ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. 180 ಪೇಪರ್ ಆಯಿತು. ಈಗ 220 ಪೇಪರ್ನ ತೊಗೊಂಡು ಸ್ಯಾಂಡಿಂಗ್ ಮಾಡ್ತಾ ಇದ್ದೀವಿ. ಈ ರೀತಿ ನೀಟಾಗಿ ಸ್ಯಾಂಡಿಂಗ್ ಮಾಡ್ಕೊಳ್ಳಿ. 220 ಪೇಪರ್ ಸ್ಯಾಂಡಿಂಗ್ ಆದ ನಂತರ ನೀವು 320 ಪೇಪರ್ನ ಯೂಸ್ ಮಾಡಬೇಕಾಗುತ್ತೆ. ಸೊ ಈ 320 ಪೇಪರ್ನ ಯೂಸ್ ಮಾಡಿ ನೀಟಾಗಿ ಉಜ್ಜಿ ನಂತರ ಸೊ ಆಮೇಲೆ ನೀವು ವಾಟರಲ್ಲಿ ನೀವು ಸ್ಯಾಂಡಿಂಗ್ ಮಾಡಬೇಕಾಗುತ್ತೆ. ಈ ರೀತಿ ವಾಟ್ರ್ ತೊಗೊಳ್ಳಿ, ಒಂದು ಧೋತಿಯನ್ನು ತೊಗೊಳ್ಳಿ. ಧೋತಿಯಿಂದ ನೀಟಾಗಿ ಎಲ್ಲ ಕಡೆ ವುಡ್ಗೆ ಅಪ್ಲೈ ಮಾಡಿ. ಯಾವುದೇ ಕಾರಣಕ್ಕೂ ಡ್ರೈ ಆಗಿರೋ ಹಾಗೆ ಉಜ್ಜಬಾರ್ದು. ಸೊ 320 ಪೇಪರ್ನ ನೀಟಾಗಿ ವಾಟ್ರ್ ಮುಖಾಂತರ ಉಜ್ಜಬೇಕಾಗುತ್ತೆ. ಈ 320 ಪೇಪರಲ್ಲಿ ಏನು ಉಜ್ತೀರಾ ಅದು ವಾಟ್ರ್ ತೊಗೊಂಡು ವಾಟ್ರೆಲ್ಲ ವುಡ್ಡಿಗೆಲ್ಲ ಅಪ್ಲೈ ಮಾಡಿ ಅನಂತರ ನೀಟಾಗಿ ಉಜ್ಕೊಂಡ್ಬನ್ನಿ. ನೀರಿಲ್ಲದೆ ಹಾಗೆ ಉಜ್ಜಬೇಡಿ, ನೀರಿಲ್ಲಾರ್ದೆ ಹಾಗೆ ಉಜ್ಜಬೇಡಿ. ನೋಡಿ, ಈ ರೀತಿ 400 ಪೇಪರ್ನ ಯೂಸ್ ಮಾಡ್ತಾ ಇದ್ದೀವಿ. ಈಗ ನೀಟಾಗಿ ವಾಟ್ರ್ ಹಾಕ್ಕೊಂಡು ಹಾಕ್ಕೊಂಡು ಇದೇ ರೀತಿ 400, 500 ಈ ರೀತಿ ಪೇಪರ್ನ ಚೇಂಜ್ ಮಾಡಿಕೊಂಡು ಫುಲ್ಲು 2000 ಪೇಪರ್ವರೆಗೂ ಇಲ್ಲಿ ಉಜ್ಜುವ ಪ್ರಾಸೆಸ್ ಅಂತ ಇರುತ್ತೆ. ಸೊ ನೋಡಿ, ನಿಮಗೆ ಕ್ಲೀನಾಗಿ ಕಾಣಿಸ್ತಾ ಇದೆ, ನೀಟಾಗಿ ಅರ್ಥ ಆಗ್ತಾ ಇದೆ ಅಂತ ತಿಳ್ಕೊಂಡಿದ್ದೀನಿ. ಸೊ ಹೇಗೆ ನಾವು ಸ್ಯಾಂಡಿಂಗ್ ಮಾಡೋದು ಹೇಗೆ, ಸೊ ಇಲ್ಲಿ ನೀರು ಅಪ್ಲೈ ಮಾಡೋದು ಹೇಗೆ, ಯಾವ್ಯಾವ ಪೇಪರ್ಗೆ ನಾವು ಹೇಗೆ ಹೇಗೆ ಇಲ್ಲಿ ಸ್ಯಾಂಡಿಂಗ್ ಪ್ರಾಸೆಸ್ ಇರುತ್ತೆ ಅಂತೇಳಿ ನಿಮಗೆ ನೀಟಾಗಿ ಗೊತ್ತಾಗ್ತಿದೆ ಅಂತ ತಿಳ್ಕೊತಾ ಇದ್ದೀನಿ. ಸೊ ನೋಡಿ, ಈ ರೀತಿ ಸ್ಯಾಂಡಿಂಗ್ ಮಾಡಬೇಕು. ನೀರು ಹಾಕ್ಕೊಂಡು ನೀಟಾಗಿ ಈ ರೀತಿ ಉಜ್ಜಬೇಕಾಗುತ್ತೆ. ಸೊ ಇದೆಲ್ಲ 2000 ಪೇಪರ್ವರೆಗೂ ಸ್ಯಾಂಡಿಂಗ್ ಆದಮೇಲೆ ನಿಮಗೆ ನೆಕ್ಸ್ಟು ಬಫಿಂಗ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಕೆಲಸ ಜಾಸ್ತಿ ಇರುತ್ತೆ ಫ್ರೆಂಡ್ಸ್. ಸ್ಪ್ರೇ ಹೊಡೆದ್ಮೇಲೆ ಇದ್ರ ಕೆಲಸ ಮುಗಿಯಲ್ಲ, ಸ್ಯಾಂಡಿಂಗ್ ಮಾಡ್ಕೋಬೇಕು. 2180 ಪೇಪರಿಂದ ಹಿಡಿದು 2000 ಪೇಪರ್ವರೆಗೂ ಸ್ಯಾಂಡಿಂಗ್ ಇರುತ್ತೆ. ಈ ಸ್ಯಾಂಡಿಂಗ್ ಎಲ್ಲ ಆದಮೇಲೆ ನೀಟಾಗಿ ಆ ಡಸ್ಟ್ ಇರುತ್ತಲ್ಲ ಸ್ಯಾಂಡಿಂಗ್ ಮಾಡಿದ್ದು, ಅದನ್ನ ನೀಟಾಗಿ ಒಂದು ಬಟ್ಟೆ ಮುಖಾಂತರ ಕ್ಲೀನ್ ಮಾಡ್ಕೋಬೇಕು ಎಲ್ಲ. ಸೊ ಈ ರೀತಿ ನೋಡಿ, ನೀಟಾಗಿ ಕ್ಲೀನ್ ಮಾಡಿಕೊಂಡು ಆದಮೇಲೆ ನಿಮಗೆ ಇದರದ್ದು ಬಫಿಂಗ್ ಇರುತ್ತೆ. ಸೊ ಇದರಲ್ಲಿ ಬಫಿಂಗ್ ಮಾಡಬೇಕಂದ್ರೆ ನಿಮಗೆ ತೋರಿಸ್ತೀನಿ ಈಗ. ಸೋಪೆಲ್ಲ ಬರುತ್ತೆ. ಸ್ಯಾಂಡಿಂಗ್ ಎಲ್ಲ ಆದ ನಂತರ ನೀಟಾಗಿ ಅದನ್ನ ಒಂದು ಬಟ್ಟೆಯಿಂದ ಕ್ಲೀನ್ ಮಾಡಿಕೊಂಡು, ಸೊ ಆಮೇಲೆ ಇದಕ್ಕೆ ಬಫಿಂಗ್ ಮಾಡೋಕ್ಕೆ ಒಂದು ಸೋಪ್ ಬರುತ್ತೆ. ಸೊ ಈ ಸೋಪು ಆಮೇಲೆ ಇನ್ನೂ ಒಂದು ಪೇಸ್ಟ್ ಬರುತ್ತೆ ಫ್ರೆಂಡ್ಸ್. ಈ ಸೋಪ್ ನೋಡಿ, ಸೋಪ್ ಆದಮೇಲೆ ಇದೊಂದು ಪೇಸ್ಟ್ ಇದೆ. ಸೊ ಈ ಪೇಸ್ಟು ಮತ್ತು ಇನ್ನೂ ಒಂದು ನಿಮಗೆ ಲಿಕ್ವಿಡ್ ಥರ ಬರುತ್ತೆ. ಸೊ ಇಲ್ಲಿ ನೋಡ್ಬೋದು ನೀವು, ಈ ಕಡೆ ತೋರಿಸ್ತೀನಿ ಈಗ. ಇದು ಲಿಕ್ವಿಡು. ಸೊ ನೀವು ಯಾವುದೇ ಕಂಪ್ನಿ ಆದರೂ ಮಾಡ್ಬೋದು. ಸೊ ನಾ ಇಲ್ಲಿ 3 mm ಯೂಸ್ ಮಾಡ್ತಾ ಇರೋದು. ಸೊ ಇದು 3M. ಹಾಗಾಗಿ ನೀವು ಇದೇ ಅಂತೇಳಿ ಮಾಡಬೇಕಂತೇನಿಲ್ಲ, ಯಾವ ಕಂಪ್ನಿ ಆದರೂ ಮಾಡ್ಬೋದು. ಸೊ ಇದು ಯಾವ್ದು ನಾನು ಯಾವ್ದು ಯೂಸ್ ಮಾಡ್ತೀನಿ ಅಂತೇಳಿ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ. ಸೊ ನೀವು ನೋಡ್ಬೋದು, ಇದು ಬಫಿಂಗ್ ಮಿಷಿನ್ ಇದೆ. ಸೊ ಈ ಬಫಿಂಗ್ ಮಿಷಿನಿಗೆ ಎರಡು ರೀತಿಯ ಪ್ಯಾಡ್ ಇದೆ. ಒಂದು ಚಿಕ್ಕದಿದೆ, ಒಂದು ದೊಡ್ಡದು, ಸ್ಮೂತಾಗಿ ಒಂದು ದೊಡ್ಡದಿದೆ, ಇನ್ನೊಂದು ಚಿಕ್ಕದು ಸ್ಮೂತ್ ಇರುತ್ತೆ. ಇದು ತುಂಬ ಸ್ಮೂತು. ಎರಡೂ ಪ್ಯಾಡನ್ನ ನಾನು ಇಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಸೊ ಈ ಯಾವ ಪ್ಯಾಡಿಗೆ ಯಾವ ಒಂದು ಪೇಸ್ಟ್ನ ಹಾಕ್ತೀನಿ ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಮೊದಲು ದೊಡ್ಡ ಪ್ಯಾಡ್ ತೊಗೊಂಡು ಸೊ ಅದನ್ನು ಅದಕ್ಕೆ ನೀಟಾಗಿ ಸೋಪ್ನ ಅಪ್ಲೈ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನೀಟಾಗಿ ಆ ವುಡ್ಡನ್ನು ಕ್ಲೀನ್ ಮಾಡ್ಕೊಳ್ಳಿ. ಸೊ ನೀಟಾಗಿ ಒರೆಸ್ಕೊಂಡು ಆಮೇಲೆ ಯಾವುದೇ ಸಣ್ಣ ಧೂಳು ಸಹ ಇರಬಾರ್ದು, ಆ ರೀತಿ ನೀಟಾಗಿ ಒಂದು ಬಟ್ಟೆ ಮುಖಾಂತರ ಒರೆಸ್ಕೊಳ್ಳಿ. ಬಫಿಂಗ್ ಮಿಷಿನ್ನ ತೊಗೊಂಡು ಸೊ ಆ ಬಫಿಂಗ್ ಮಿಷಿನ್ಗೆ ನಾನು ದೊಡ್ಡ ಪ್ಯಾಡನ್ನ ಹಾಕೋತೀನಿ. ಸೊ ನೋಡಿ, ಇದು ದೊಡ್ಡ ಪ್ಯಾಡು. ಈ ಪ್ಯಾಡಿಗೆ ಈ ಸೋಪನ್ನ ಈ ರೀತಿ ಹುಷಾರಾಗಿ ಹಿಡಿಬೇಕು, ಯಾಕಂದರೆ ಸಿಡಿಯೋ ಚಾನ್ಸು ಜಾಸ್ತಿ ಇರುತ್ತೆ. ನೋಡಿ, ಈ ಸೋಪನ್ನ ಒಬ್ಬರು ಬಫಿಂಗ್ ಮಿಷಿನ್ನ ಆನ್ ಮಾಡಿಕೊಂಡು ಹಿಡ್ಕೋಬೇಕು, ಇನ್ನೊಬ್ಬರು ಸೋಪನ್ನ ಗಟ್ಟಿಯಾಗಿ ಈ ರೀತಿ ಗಟ್ಟಿಯಾಗಿ ಹಿಡ್ಕೋಬೇಕು. ಸೊ ಅದು ಕಣ್ಣಿಗೆ ಸಿಡಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹುಷಾರಾಗಿ ಕೇರ್ಫುಲ್ಲಾಗಿ ಇದನ್ನು ಈ ರೀತಿ ಅಪ್ಲೈ ಮಾಡೋದು. ಸೊ ಈ ರೀತಿ ಅಪ್ಲೈ ಮಾಡಬೇಕಾಗುತ್ತೆ. ಈ ರೀತಿ ಅಪ್ಲೈ ಆದಮೇಲೆ ನೀವು ನಿಮ್ಮ ವುಡ್ಡಿಗೆ ಏನಿರುತ್ತೆ ಅದಕ್ಕೆ ಬಫಿಂಗ್ ಮಾಡಬೇಕು ಈ ರೀತಿ. ನೋಡಿ, ಇದು ಚಿಕ್ಕ ಪೀಸ್ ಆಗಿದ್ದರಿಂದ ಇಬ್ಬರು ಇಲ್ಲಿ ಒಬ್ಬರು ಹಿಡ್ಕೊಂಡು ಒಬ್ಬರು ಬಫಿಂಗ್ನ ಮಾಡ್ತಾ ಇದ್ದೀವಿ. ಸೊ ಈ ರೀತಿ ಮಾಡಬೇಕಾಗುತ್ತೆ. ದೊಡ್ಡದಿರೋದ್ರಿಂದ ಏನು ತೊಂದರೆ ಇಲ್ಲ ಅನ್ಕೋತೀನಿ. ದೊಡ್ಡ ದೊಡ್ಡ ಡೋರ್ಗಳು ಇರುತ್ತಲ್ಲ, ಈ ರೀತಿ ಹಿಡ್ಕೊಳ್ಳೋ ಅಂಥದ್ದೇನು ಅವಶ್ಯಕತೆ ಇರೋದಿಲ್ಲ. ಚಿಕ್ಕ ಪೀಸ್ ಇರೋದ್ರಿಂದ ಎಗರೋಗುತ್ತೆ, ಜರುಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಒಬ್ಬರು ಹಿಡ್ಕೊಂಡು ಈ ರೀತಿ ಬಫಿಂಗ್ ಮಾಡ್ತಾಯಿದ್ದೀವಿ. ನೋಡಿ, ಈ ರೀತಿ ಬಫಿಂಗ್ ಮಾಡಬೇಕಾಗುತ್ತೆ ನೀಟಾಗಿ. ಇಲ್ಲೇನು ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ, ಇದೇ ರೀತಿ ನೀವು ಬಫಿಂಗ್ ಮಾಡಬೇಕು. ಸೊ ನೋಡಿ, ಈ ಮಿಷಿನಲ್ಲಿ ಈ ಥರ ಬಫಿಂಗ್ ಆದಮೇಲೆ ಪ್ಯಾಡನ್ನ ನೀವು ಚೇಂಜ್ ಮಾಡಬೇಕಾಗುತ್ತೆ. ನೆಕ್ಸ್ಟು ಏನು ಲಿಕ್ವಿಡ್ ಇದು ಪೇಸ್ಟ್ನ ಯೂಸ್ ಮಾಡ್ತೀರಾ, ಆ ಪೇಸ್ಟಿಗೆ ಚೇಂಜ್ ಮಾಡಬೇಕಾಗುತ್ತೆ. ಸೋಪಿಗೆ ಮಾತ್ರ ನಾವಿಲ್ಲಿ ದೊಡ್ಡ ಪ್ಯಾಡನ್ನ ಹಾಕಿ, ಸ್ವಲ್ಪ ಇದು ರಫ್ ಇರುತ್ತೆ, ಹಾಗಾಗಿ ದೊಡ್ಡ ಪ್ಯಾಡನ್ನು ಸೋಪನ್ನ ಹಾಕಿ ಯೂಸ್ ಮಾಡಿ ಬಫಿಂಗ್ನ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ನಾವು ಈ ಏನು ಪೇಸ್ಟ್ ಹಾಕ್ತೀವಲ್ಲ, ಸೊ ಆ ಪೇಸ್ಟಿಗೆ ಮಾಡಬೇಕಂದ್ರೆ ಈ ರೀತಿ ನೀಟಾಗಿ ಒಂದು ಕಡೆಯಿಂದ ಒರೆಸ್ಕೋಬೇಕು. ಒರೆಸ್ಕೊಂಡು ಆದ ಮೇಲೆ ಚಿಕ್ಕದು ಪ್ಯಾಡ್ ಇರುತ್ತಲ್ಲ, ಆ ಚಿಕ್ಕ ಪ್ಯಾಡನ್ನ ಹಾಕ್ಕೊಂಡು, ಸೊ ಅದಕ್ಕೆ ನಾವು ನೋಡಿ ಚಿಕ್ಕ ಪ್ಯಾಡ್ ತೋರಿಸ್ತಾ ಇದ್ದೀವಿ. ಈ ರೀತಿ ಚಿಕ್ಕ ಪ್ಯಾಡನ್ನು ಹಾಕಬೇಕು. ಹಾಕ್ಕೊಂಡು ನೋಡಿ ಅಲ್ಲಿ ಹೇಗೆ ಕೈಯಲ್ಲಿ ಅಪ್ಲೈ ಮಾಡ್ತಾ ಇದ್ದೀವಲ್ಲ, ನೋಡಿ ಪೇಸ್ಟ್ನ ಅಪ್ಲೈ ಮಾಡಿದ್ದೀವಿ. ಇದೇ ರೀತಿ ನೀವು ವುಡ್ಡಿಗೆ ಅಪ್ಲೈ ಮಾಡಿ, ನೀಟಾಗಿ ಎಲ್ಲ ಕಡೆ ಅಪ್ಲೈ ಮಾಡಿ ಆಮೇಲೆ ಚಿಕ್ಕ ಪ್ಯಾಡನ್ನ ಹಾಕಿ ಬಫಿಂಗ್ ಮಾಡಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ಬಫಿಂಗ್ ಮಾಡೋದ್ರಿಂದ ಆ ವುಡ್ಡು ಶೈನಿಂಗ್ ಬರುತ್ತೆ ಮತ್ತು ಒಳ್ಳೆ ಫಿನಿಶಿಂಗ್ ಬರುತ್ತೆ, ಗ್ಲಾಸಿ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ಈ ಥರ ಬಫಿಂಗ್ ಮಾಡಬೇಕಾಗುತ್ತೆ. ನೀಟಾಗಿ ಮತ್ತೆ ಒರೆಸ್ಕೊಂಡು ಈ ಲಿಕ್ವಿಡ್ ಏನಿರುತ್ತೆ ಈ ರೀತಿ ಈ ಲಿಕ್ವಿಡ್ನ ಹಾಕ್ಕೊಂಡು ಮತ್ತೆ ನೀಟಾಗಿ ಈ ರೀತಿ ಬಫಿಂಗ್ ಮಾಡೋದು ಫ್ರೆಂಡ್ಸ್. ಈ ರೀತಿ ನೀಟಾಗಿ ಎಲ್ಲ ಕಡೆ ಬಫಿಂಗ್ ಮಾಡೋದ್ರಿಂದ ತುಂಬ ಶೈನಿಂಗ್ ಬರುತ್ತೆ ಮತ್ತು ಗ್ಲಾಸಿ ಫಿನಿಶಿಂಗ್ ಬರುತ್ತೆ ಫ್ರೆಂಡ್ಸ್. ನಿಮಗೆ ಈ ವುಡ್ ಏನೇ ಇಲ್ಲ ಅಂದರೂ ಮಿನಿಮಮ್ ಅಂದ್ರೂ ಒಂದು 10 ವರ್ಷದಿಂದ 15 ವರ್ಷದವರೆಗೂ ಬಾಳಿಕೆ ಬರುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಹಾಗಾಗಿ ಯಾವುದೇ ಈ PU ಮೆಲಾಮಿನ್ನು ಇದೆಲ್ಲದಕ್ಕಿಂತ ಚೆನ್ನಾಗಿ ನಿಮಗೆ 10 ಇಂದ 15 ವರ್ಷದವರೆಗೂ ಬಾಳಿಕೆ ಬರುತ್ತೆ. ಹಾಗಾಗಿ ಇದರ ರೇಟು ಸಹ ಜಾಸ್ತಿ ಇರುತ್ತೆ ಫ್ರೆಂಡ್ಸ್. ಒಂದು ಸ್ಕ್ವೇರ್ ಫೀಟಿಗೆ ಮಿನಿಮಮ್ ಏನಿಲ್ಲ ಅಂದ್ರೂ ಒಂದು 500 ಇರುತ್ತೆ ಫ್ರೆಂಡ್ಸ್. ನೋಡಿ, ರೇಟು ಜಾಸ್ತಿ ಮತ್ತು ಇದರ ಬಾಳಿಕೆಯೂ ಅಷ್ಟೇ ಫ್ರೆಂಡ್ಸ್, ಲುಕ್ಕು ಅಷ್ಟೇ ತುಂಬ ಹೈಲೈಟಾಗಿ ಲುಕ್ಕನ್ನು ಕಾಣಿಸುತ್ತೆ ಮತ್ತು ಗ್ಲಾಸ್ ಫಿನಿಶಿಂಗ್ ತುಂಬ ಚೆನ್ನಾಗಿರುತ್ತೆ, ಬಾಳಿಕೆಯೂ ಚೆನ್ನಾಗಿ ಬರುತ್ತೆ. ಹಾಗೆ ಇದು ಸ್ವಲ್ಪ ಕಾಸ್ಟ್ಲಿ ಸಹ ಇದೆ ಫ್ರೆಂಡ್ಸ್.
ನೀವು ನೋಡ್ತಾ ಇರ್ಬೋದು ಎಷ್ಟು ಗ್ಲಾಸಿ ಫಿನಿಶಿಂಗು ಮತ್ತು ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ ಅಂತ. ನನಗಂತೂ ತುಂಬಾ ಸಖತ್ತಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಮತ್ತು ಫಿನಿಶಿಂಗು ಅಷ್ಟೇ ಸಖತ್ತಾಗಿದೆ. ನೀವು ಕೈ ಮೇಲಿಟ್ಟರೆ ಸಾಕು, ಅದಾಗ ಅದೇ ಜರುಗ್ಬಿಡುತ್ತೆ, ಅಷ್ಟು ನೈಸ್ ಇದೆ ಮತ್ತು ಅಷ್ಟು ಫಿನಿಶಿಂಗ್ ಇದೆ ಮತ್ತು ಅಷ್ಟು ಗ್ಲಾಸಿ ಇದೆ ಫ್ರೆಂಡ್ಸ್. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ನ ಮಾಡಿ ಫ್ರೆಂಡ್ಸ್.